Hi friends, good morning. ಭಾನುವಾರ ಇವತ್ತು. ಏನು ಸೋಂಬೇರಿಗಳೆಲ್ಲ ಭಾನುವಾರ ಬಂತು ಅಂದರೆ ಯಪ್ಪ. ನೋಡಿ, ಈಗ ಹತ್ತು ಗಂಟೆಲ್ಲ ಇತ್ತು ಕಾಫಿ ಮಾಡಿಕೊಂಡು ಇವಾಗ ಕುಡ್ದಿದ್ದೀವಿ ಫ್ರೆಂಡ್ಸ್. ಹತ್ತುವರೆ ಈಗ ಅದೇ ಟೈಮ್. ಹತ್ತು ಗಂಟೆಲಿ ಎದ್ದು ಕಾಫಿ ಮಾಡ್ಕೊಂಡು ಕುಡಿದು ಕೂತಿದ್ದೀವಿ. ಏನು ಮಾಡೋಣ ನೋಡಿ, ನನ್ನ ಮಗ್ಳಿಗೆ ಹುಷಾರಿಲ್ಲ. ಏನಾಗೈತೆ ಮನೆಯ?
ಜ್ವರ.
ಯಾಕೆ ಬಂತು ಜ್ವರ?
ನನ್ನ ಕ್ಲಾಸಲ್ಲಿ ಒಬ್ಳಿಗಾಗಿತ್ತು, ಅವಳು ನಮ್ಗೆ ಕಿಸ್ಕೊಂಬಿಟ್ಟೆ ಅಷ್ಟೇ.
ಹುಷಾರಾಗಿರ್ಬೇಕು ತಾನೆ, ಮಾಸ್ಕ್ ಎಲ್ಲ ಹಾಕೋಬೇಕು ತಾನೆ?
ಮಾರ್ಕ್ಸ್ ನೀನು ಮಾಡ್ಕೊಡಲ್ವಲ್ಲ.
ನೋಡಿ ಏನೇನು
ನೋಡಿ ನನ್ನ ಮಗಳು ಹೆಂಗೆ ಮಾತಾಡ್ತಾಳೆ ಅಂತ. ಆಮೇಲೆ ನಾಷ್ಟ ಮಾಡಿದ್ವಿ, ರೊಟ್ಟಿ ಮಾಡಿ ಚಟ್ನಿ ಮಾಡಿದ್ದೆ. ನನ್ನ ಮಗಳಿಗೂ ಕೊಟ್ಟು ಅವಳಿಗೂ ಮೆಡಿಷನ್ ಎಲ್ಲ ಕೊಟ್ಟಿದ್ದೆ, ಜ್ವರ ಇತ್ತಲ್ಲ ಮೆಡಿಷನ್ ಎಲ್ಲ ಕೊಟ್ಟೆ. ಆಮೇಲೆ ಹಂಗೆ ಟಿಫನೆಲ್ಲ ಆದಮೇಲೆ ಸುಮ್ಮನೆ ರೂಮಲ್ಲಿ ಮಲ್ಕೊಂಡು ಫೋನ್ ನೋಡ್ತಾಯಿದ್ದೆ. ಫೋನ್ ನೋಡುವಾಗ ಒಂದು ವೀಡಿಯೋ ಬಂದು ಸಿಹಿ ಕಹಿ ಚಂದ್ರು ಅವ್ರದ್ದು ಅಕ್ಕಿ ಕಡಲೆಬೇಳೆ ಹಾಕಿ ಪಾಯಸ ಮಾಡೋದನ್ನ ನೋಡ್ತಾಯಿದ್ದೆ. ನನಗೆ ಮೊದಲೇ ಸ್ವೀಟ್ ಅಂದರೆ ಇಷ್ಟ ಅಲ್ವಾ, ಯಾಕೆ ಟ್ರೈ ಮಾಡಬಾರ್ದು ನೋಡೋಣ ಇರು, ಇನ್ನೂ ಫ್ರೀಯಾಗಿದ್ದೀನಲ್ಲ ಅಂತ ಅಂದ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದೆ. ಅಕ್ಕಿನ ಸಪ್ರೇಟು, ಕಡಲೆಬೇಳೆ ಸಪ್ರೇಟು, ಎರಡು ಸಪ್ ಸಪ್ರೇಟ್ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನೆನೆಸ್ಬೇಕು. ನೆನೆಸ್ಬಿಟ್ಟು ನೋಡಿ ಮುಕ್ಕಾಲು ಭಾಗ ಬೇಯಿಸ್ಕೋಬೇಕು. ಅದಕ್ಕೆ ಚೂರೇ ಚೂರು ಕ ಪಚ್ಚ ಕರ್ಪೂರ ಹಾಕಬೇಕು, ಜಾಸ್ತಿ ಹಾಕ್ಬಾರ್ದು, ಕಹಿ ಬಂದುಬಿಡುತ್ತೆ. ಚೂರೇ ಚೂರು ಪಚ್ಚ ಕರ್ಪೂರ, ಒಂದು ನಾಲ್ಕು ಲವಂಗ ಅದಕ್ಕೆ ಹಾಕಬೇಕು. ದೇವಸ್ಥಾನದಲ್ಲಿ ಮಾಡಿರೋ ಥರನೇ ಟೇಸ್ಟ್ ಬರುತ್ತೆ, ಅದೇ ಥರನೇ ಇರುತ್ತೆ ಸೇಮು. ಆಮೇಲೆ ನೋಡಿ ಸ್ವಲ್ಪ ಗಸಗಸೆ, ಕಾಯಿ, ಏಲಕ್ಕಿ ಒಂದು ನಾಲ್ಕು ಇದಿಷ್ಟನ್ನು ಹಾಕ್ಕೊಂಡು ಗಸಗಸೆ ಹುರ್ಕೋಬೇಕು. ಹುರ್ಕೊಂಡು ಇಷ್ಟನ್ನು ಹಾಕಿ ಮಿಕ್ಸಿಲಿ ಸಣ್ಣಗೆ ರುಬ್ಕೋಬೇಕು. ಸಣ್ಣ ರುಬ್ಕೊಂಡು ನೋಡಿ ಈ ಥರ ಮುಕ್ಕಾಲು ಭಾಗ ಬೆಂದಿರಬೇಕು. ಆ ಬೆಂದಿರೋದಕ್ಕೆ ನೋಡಿ ಪಕ್ಕದಲ್ಲಿ ಬೆಲ್ಲದ ಪಾಕ ತಗೊಂಡಿದ್ದೀನಿ. ಹಾಗೆ ಹಾಕ್ಬಾರ್ದು, ಬೆಲ್ಲ ಉಂಡೆನೇ ಹಾಕಿದ್ರೆ ಇದಿರುತ್ತಲ್ವ, ಅದಕ್ಕೆ ನೋಡಿ ರುಬ್ಬಿರೋದನ್ನ ಇದಕ್ಕೆ ಹಾಕಿದೆ. ಇದನ್ನ ಹಾಕ್ಬಿಟ್ಟು ಆಮೇಲೆ ಆ ಬೆಲ್ಲದ ಪಾಕನೂ ಇದಕ್ಕೆ ಹಾಕಬೇಕು. ಸೋಸ್ಕೋಬೇಕು, ಇಲ್ಲಾಂದರೆ ಕಲ್ಲಿರುತ್ತಲ್ವ, ಕೆಳಗಡೆ ಕಲ್ಲು ನಿಂತಿರುತ್ತೆ, ಹಂಗೆ ಹಾಕ್ಬಿಟ್ರೆ ಕಲ್ಲು ಎಲ್ಲ ಇದಾಗುತ್ತಲ್ವ. ಅದಕ್ಕೆ ಅದನ್ನು ಪಾಕ ತಕ್ಕೊಂಡು ಅದನ್ನು ಸೋಸ್ಕೊಂಡ್ರೆ ಕಲ್ಲು ನೋಡಿ ಎಷ್ಟು ದಪ್ಪ ಸಿಗುತ್ತೆ ಅಂತ. ಕಲ್ಲಿರುತ್ತಲ್ವ, ಅದಕ್ಕಾಗಿ ಸೋಸ್ಕೋಬೇಕು. ಎಷ್ಟು ದಪ್ಪ ಕಲ್ಲಿರುತ್ತೆ ನೋಡಿ, ಬ್ಲಾಕ್ ಕಲರಾಗಿ. ಇದು ತೆಳು ಇದೆ ಅನ್ಕೋಬೇಡಿ, ಗಟ್ಟಿ ಆಗುತ್ತೆ. ಅದಿನ್ನೂ ಹಾಕಿ ರುಬ್ಬಿರೋದೆಲ್ಲ ಕಾಯಿ ಗಸಗಸೆ ಎಲ್ಲ ರುಬ್ಬಿದೀವಲ್ವ, ಅದು ಗಟ್ಟಿ ತಿಕ್ನೆಸ್ ಬಂದೇ ಬರುತ್ತೆ. ಬೇಯಬೇಕಲ್ವ ಇನ್ನು, ಅದು ಮುಕ್ಕಾಲು ಭಾಗ ಬೆಂದಿದೆ, ಇನ್ನು ಕಾಲು ಭಾಗ ಬೇಯಬೇಕಲ್ವ, ಬೆಂದಮೇಲೆ ಗಟ್ಟಿ ಬಂದೇ ಬರುತ್ತೆ. ಇದು ತುಪ್ಪಕ್ಕೆ ಇದು ಒಗ್ಗರಣೆಗೆ ಹಾಕ್ಕೊಳ್ಳೋಣ ಈಗ.
ಇದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲ ಒಗ್ಗರಣೆ ಮಾಡ್ತೀನಿ. ತುಪ್ಪ ಹಾಕ್ತಿದ್ದೀನಿ ನೋಡಿ. ಫಸ್ಟು ಗೋಡಂಬಿ ಹಾಕೋಣ. ಇದು ರೋಸ್ಟ್ ಆಗಲಿ.
ನೋಡಿ, ಇದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಬಾದಾಮಿನೂ ನೋಡಿ, ಇದಕ್ಕೆ ಸ್ವಲ್ಪ ಬಾದಾಮಿನೂ ಪೌಡ್ರ್ ಮಾಡಿಕೊಂಡು ದಪ್ಪ ದಪ್ಪಕ್ಕೆ ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಗೋ ದ್ರಾಕ್ಷಿ ಆಮೇಲೆ ಹಾಕೋಣ. ಒಮ್ಮಂತೈತೆ ಫ್ರೆಂಡ್. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ದ್ರಾಕ್ಷಿ ಹಾಕ್ತೀನಿ. ಡ್ರೈ ಫ್ರೂಟ್ಸ್ ಎಷ್ಟು ಹಾಕಿದ್ರು ಚೆನ್ನಾಗಿದೆ. ಸ್ವಲ್ಪ ಆಫ್ ಮಾಡು. ಈಗ ಇದನ್ನ ಪಾಯಸಕ್ಕೆ ಹಾಕ್ತೀನಿ. ಹಮ್ ಅಂತ ಇದೆ ನಿಜವಾಗ್ಲೂ. ನೋಡಿ ದ್ರಾಕ್ಷಿ ನೋಡಿ ಫ್ರೆಂಡ್, ನನ್ನ ಫೇವ್ರೆಟ್ ಪಾಯಸ ಅಕ್ಕಿ ಕಡಲೆಬೇಳೆ ಪಾಯಸ. ನಿಜವಾಗ್ಲೂ ಸೂಪರ್ ಆಗಿದೆ. ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿರೋದು. ಹೇಳು.
ನೋಡಿ ಫ್ರೆಂಡ್ಸ್, ಇವ್ರ ಇದು ಮಾಡವೆ ಪೈಸಾ, ಅದಕ್ಕೆ ಇದು ನಮಗೂ ಕೊಡಲ್ಲ, ಅವರೇ ಮಾಡ್ಕೊಂಡು ತಿಂದಿರೋದು.
ಏನು
ಅದಕ್ಕೆ ಹಾಗಾದ್ರೆ ಇವರೇ ತಿಂದ್ಬಿಡ್ತಾರೆ, ನಮಗೆ ಕೊಡಲ್ಲ.
ನಿಮ್ಗೆ ಕೊಡ್ಬೇಕಾ?
ಹ್ಮ್
ಯಾಕೆ ಕೊಡ್ಬೇಕು ನಿಂಗೆ?
ಕೊಡ್ಬೇಕು.
ಕೊಡಲ್ಲ.
ನೋಡಿ ಫ್ರೆಂಡ್ಸ್, ಬಾಲು, ಹೊಸ ಬಾಲು ನೋಡಿ, ಲೈಟ್ ಬರ್ತದೆ.
ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಇಮಿಟೇಟ್ ಮಾಡ್ತಾಳೆ ಫ್ರೆಂಡ್ ಅವಳು. ನಿಜವಾಗ್ಲೂ ಫೋನ್ ಆನ್ ಮಾಡಕ್ಕಿಲ್ಲ ಬರ್ತಾಳೆ ಹಾಯ್ ಫ್ರೆಂಡ್ಸ್ ಅಂತ.
ನೋಡಿ ಹೆಂಗೆ ಹೇಳ್ತಾಳೆ ಅವಳು. ಆಮೇಲೆ ನನ್ನ ಮಕ್ಕಳು ಫ್ರೆಂಡ್ಸ್ ಎಲ್ಲ ಬಂದರು ನೋಡಿ, ಎಲ್ಲರಿಗೂ ಕೊಟ್ಟಿದ್ದೀನಿ ಸ್ವಲ್ಪ ಕುಡಿಯೋಕ್ಕೆ, ಹೆಂಗಿದೆ ಟೇಸ್ಟ್ ಮಾಡಿ ಅಂತ ಅಂದ್ಬಿಟ್ಟು. ನೋಡಿ ಈ ಹುಡುಗಿ ಫಿಲ್ಟರ್ಗಳೆಲ್ಲ ನನ್ನ ಮಗಳನ್ನ ಆಟಾಡೋಕೆ ಬಾ ಬಾ ಅಂತ ಬಂದಿದ್ದರು. ಅವಳಿಗೆ ಹುಷಾರಿಲ್ವಲ್ಲ, ಅವಳು ಆಟಾಡೋಕೆ ಹೋಗೋಕೆ ರೆಡಿ ಇರಲಿಲ್ಲ. ನಾನು ಬರಲ್ಲ ಬರಲ್ಲ ಅಂತ ಅವಳು, ಇವರೆಲ್ಲ ಬಾ ಬಾ ಅಂತ ಹಿಂಸೆ ಕೊಡ್ತಾಯಿದ್ರು. ಹಾಗೆ ಪಾಪ ಅವರು ಪಾಯಸ ಕುಡ್ಕೊಂಡು ಕೂತಿದ್ರು. ಇದಾಗಿತ್ತು ನಂದೊಂದು ಲಾಗು, ಪುಟ್ಟು ಲಾಗು. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಮ್ಮಂಥವ್ರನ್ನೂ ಬೆಳೆಸಿ.
ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks.